ನಾನಿವತ್ತು ಮಾಡ್ತಿರೋದು ರೆಸಿಪಿ ಬಂದು ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ. ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಿಸ್ಕೋತೀನಿ. ಒಟ್ಟಿಗೆ ನೀರು ಹಾಕೊಂಡು ಕಲಿಸ್ಕೋಬಾರ್ದು, ರೊಟ್ಟಿ ಕಿತ್ತೋಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು ಫಸ್ಟು. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಬಳಿಯೋಕ್ಕಾಗೋ ಥರ ಕಲಿಸ್ಕೋಬೇಕು. ದೋಸೆ ಹಿಟ್ಟಿಗಿಂತ ಇನ್ನೊಂಚೂರು ಗಟ್ಟಿ ಇದ್ದರೆ ಸಾಕು. ಬಳಿಯೋ ರೊಟ್ಟಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ರೊಟ್ಟಿನೇ ತಿನ್ನೋದು ಬೆಳಗ್ಗೆ ಹೊತ್ತು. ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 4 ಎಸಳು ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹೋಳು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಸಿಕಾಯದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಇವಾಗ ಅದಕ್ಕೆ ರುಬ್ಬೋದಕ್ಕೆ ಚಟ್ನಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೋತಿದ್ದೀನಿ ರುಬ್ಬೋದಕ್ಕೆ. 10 ನಿಮಿಷನೂ ಬೇಕಾಗಲ್ಲ ರೊಟ್ಟಿ ಚಟ್ನಿ ಎರಡು ಮಾಡ್ಕೊಳ್ಳೋದಕ್ಕೆ, ಅಷ್ಟು ಬೇಗ ಮಾಡ್ಕೋಬೋದು. ಈ ಬೆಳಗ್ಗೆನೇ ಲೇಟಾಗಿ ಎದ್ದರೆ ಮಾಡ್ಕೋಬೋದು. ಹೆಂಚು ಕಾದಿದೆ ನೋಡಿ, ಈ ರೊಟ್ಟಿ ಬಳಿತಾ ಇದ್ದೀನಿ. ಹುಷಾರಾಗಿ ಬಳೀರಿ, ಹೆಂಚು ಕೈ ತಾಗಿಸ್ಕೋಬೇಡಿ. ಅಭ್ಯಾಸ ಇಲ್ಲ ಅಂದರೆ ಸ್ಟವ್ ಉರಿ ಕಡಿಮೆ ಮಾಡಿಕೊಂಡು ಬಳೀರಿ, ಆಮೇಲೆ ಉರಿ ಜಾಸ್ತಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಒಂದು ತಟ್ಟೆ ದಬಾಕೋಣ ಇವಾಗ. ಒಂದು 2 ನಿಮಿಷ ನೋಡಿ ಬೆಂದಿದೆ ರೊಟ್ಟಿ. ಅರ್ಧ ಗಂಟೆ ಮುಂಚಿತವಾಗಿ ಏನಾದರೂ ಕಾಯಿಸಿಟ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಚಟ್ನಿ ಜೊತೆ ಮತ್ತು ಮೊಸರು ಉಪ್ಪಿನಕಾಯಿ ಹಾಕ್ಕೊಂಡು ರೊಟ್ಟಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನೀವು ಟ್ರೈ ಮಾಡಿ.